ಬವ್ವ ಬಾ, ಇದೇ ಅವ್ರ ಮನೆ.
ಥೂ ಪಾಪಿ, ದೊಡ್ಡ ಬಂಗ್ಲೆ ಇದೆ ಅಂತೆಲ್ಲ ಸುಳ್ಳು ಹೇಳ್ದ್ನಲ್ಲ ಇವ್ನು ನನಗೆ.
ಅಕ್ಕ ಅಕ್ಕ.
ಜವರಣ.
ಓ, ಇದು ಯಾರು ನೋಡಕ್ಕ ನಿಮ್ಮ ಹುಡುಗನ ಹುಡುಕ ಬಂದವ್ರೆ.
ಯಾರವ ನೀನು? ಆಂಟಿ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆನ್ನಾಗಿವ್ನಿ. ನೀನು? ಹಾ ಆಂಟಿ ಚೆನ್ನಾಗಿದ್ದೀನಿ. ಬೇಜಾರು ಮಾಡ್ಕೊಬೇಡ ಕಣವ, ಯಾರು ಅಂತ ಗೊತ್ತಾಗ್ಲಿಲ್ಲ. ಅದ ನಾನು ಅರುಣ್ ಎಲ್ಲ ಜೊತೆ ಕೆಲಸ ಮಾಡ್ತಾ ಇರೋದು. ಹೌದಾ? ಬವ್ವ ಬಾ ಕುತ್ಕೋ. ಅಣ್ಣ ಜರಣ ಬಡ ಕುತ್ಕೋ.
ಇಲ್ಲ ಅಕ್ಕ, ಹೋಯ್ತೀನಿ. ಈ ಹುಡುಗಿ ಒಂಚೂರು ಅಡ್ರೆಸ್ ಹೇಳ್ಕೊಡಿ ಅಂತು ಅದಕ್ಕೆ ಬಂದೆ.
ಸರಿ ಬಣ್ಣ, ಬಂದ್ರೇನು ಬಣ್ಣ, ಕುತ್ಕೋ ಬಣ್ಣ, ಒಂಚೂರು ಟೀ ಮಾಡಿ ಕೊಟ್ಟನು.
ಅಕ್ಕ ಬೇಡಕತ್ತೆ, ಟೀಗಿ ಏನು ಬೇಡ, ಬರ್ತೀನಿ ಅದೇನು ನೋಡಕ್ಕ.
ಸರಿ ಅಣ್ಣ ಆಯ್ತು. ನೀವೆಲ್ಲ ಜೊತೆಲೆ ಕೆಲಸ ಮಾಡೋದವ? ಹಾ ಆಂಟಿ, ನಾವೆಲ್ಲ ಜೊತೆಲೆ ಕೆಲಸ ಮಾಡೋದು. ಮಗ ನೀನ್ ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದು ವಿಷಯ ಕೇಳೋಣ. ಹಾ ಏನಂಟಿ? ಅದು ಅದು ಅರುಣನ್ಗೆ ಯಾರು ಹುಡುಗಿ ಪರಿಚಯ ಇದ್ದದವ? ಯಾಕಂಟಿ? ಅದೇ ಕಣವ, ಯಾಕೋ ಕಣೆ ಎಡ್ತಿ ಮೇಲೆ ಮನ್ಸೇ ಇಲ್ಲ ಅವನಿಗೆ. ಅದಕ್ಕೆ ನನಗೆ ಒಂಥರ ಬೇಜಾರಾಗ್ತದೆ ಕಣ್ ಮಗ. ನಿನಗೆ ಗೊತ್ತಲ್ಲವ, ಈಗ ಹೊಸ್ತ ಮದುವೆ ಆಗವನೆ, ಎಷ್ಟು ಸಂತೋಷವಾಗಿ ಖುಷಿಯಿಂದಿರ್ಬೇಕು. ಮೂರು ಮೂರು ದಿವಸಕ್ಕೂ ಬೆಂಗ್ಳೂರಿಗೆ ಓಡಾಯ್ತಾನೆ, ಅದಕ್ಕೆ ನೋಡ್ ಬರ್ತಾನೆ, ಹಿಂಗೆ ಆಡ್ತಾ ಕೂತಾನೆ ಕಣವ, ಅದಕ್ಕೆ ಕೇಳಿದೆ. ಅಯ್ಯೋ ಅದೇನು ನನಗೆ ಗೊತ್ತಿಲ್ಲ ಆಂಟಿ, ನಾನು ಜೊತೆ ಕೆಲಸ ಮಾಡೋದಷ್ಟೇನೆ. ಅರುಣ್ ಮದುವೆ ಆಯ್ತಂತ ಗೊತ್ತಾಯ್ತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಆಂಟಿ ಇದೇನಾ ನಿಮ್ಮನೆ? ಹ್ಞೂ ಕಣವ, ಇದೇನ ಮನೆ. ಸರಿ ಕಣವ, ಕೂತ್ಕೋ. ಹಾ ಆಂಟಿ. ಅರುಣ್ ನಿನ್ನಂತೂ ಸುಮ್ಮನೆ ಬಿಡಲ್ಲ ಕಣೋ. ನನ್ಗೆ ಯಾವ ಥರ ಸುಳ್ಳು ಹೇಳ್ದೆ ನೋಡು. ದೊಡ್ಡ ಬಂಗ್ಲೆ ಇದೆ ಹಾಗೆ ಹೀಗೆ ಅಂತ ಇಲ್ದೋದೆಲ್ಲ ಬುರಲ್ ಬಿಟ್ಟೆ ಅಲ್ವಾ? ನಿಜವಾಗ್ಲೂ ನನ್ಗೆ ಗೊತ್ತಿರೋ ಕೋಪಕ್ಕೆ ಅದೇನು ಮಾಡಬೇಕು ಅಂತಲೇ ನನಗೆ ತಿಳಿತಾ ಇಲ್ಲ. ನನಗೆ ಅಷ್ಟು ಕೋಪ ಬರ್ತಾ ಇದೆ ನನಗೆ ನಿನ್ನ ಮೇಲೆ. ಮನೆಗೆ ಬಾ ಬಾ, ನಿನಗೆ ಫುಲ್ ಸರ್ಪ್ರೈಸ್ ಆಗಬೇಕು, ಆ ಥರ ಸಾಕೊಡ್ತೀನಿ ನಿನಗೆ. ಲೋಫರ್, ಹುಟ್ಟು ಲೋಫರ್ ನೀನು. ಮದುವೆ ಆಗಿರೋ ವಿಷಯ ನಂಗೆ ಹೇಳೇ ಇಲ್ಲ ಇವನು. ಛೇ, ನಿಜವಾಗ್ಲೂ ಈ ಥರ ಮೋಸ ಮಾಡ್ತಾನೆ ಅಂತ ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ನಾನು. ಅರುಣ್ ಈ ಥರ ಮೋಸ ಮಾಡ್ತಾನೆ ಅಂತ ಛೇ, ನಾನು ನೆನ್ಸ್ಕೊಳ್ಳೋಕೆ ಅಸಾಧ್ಯ ಆಗ್ತಾ ಇದೆ. ತಕವಾ ತಕ್ಕ ಕಾಫಿ ಕುಡಿ. ಅಯ್ಯೋ ಆಂಟಿ, ನಾನು ಕಾಫಿ ಟೀ ಏನು ಕುಡಿಯಲ್ಲ, ಬೇಡಿ ಆಂಟಿ. ಆಯ್ತು, ಅಡುಗೆ ಮಾಡ್ಕೊ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡೆ ಹೋಗೋ ಸುಮ್ಕಿರು. ಏನು ಬೇಡ ಆಂಟಿ. ಅರುಣ್ ಎಷ್ಟೊತ್ತಿಗೆ ಬರ್ತಾನೆ? ಈಗ ಸ್ವಲ್ಪ ಹೊತ್ತಲ್ಲಿ ಇಲ್ಲೇ ಇದ್ದ, ಹೊರಗಡೆ ಕೊಟ್ಟು ಬರ್ತೀನಿ ಹೋದ ಕಣವ. ಹಾ ಹಾ ಸರಿ ಆಯ್ತು ಆಂಟಿ, ಬರ್ಲಿ, ಅವ್ನು ಬರೋಗಂಟು ವೇಟ್ ಮಾಡ್ತೀನಿ. ಹಾ ಸರಿ ಕಣವ, ಆಯ್ತು ಕೂತ್ಕೋ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗುವೆ. ಏನು ಬೇಡ ಆಂಟಿ, ತೊಂದರೆ ತಕ್ಕೋಬೇಡಿ. ಸರಿ ಕಣವ, ಅದ್ರಲ್ಲಿ ಏನು ತೊಂದರೆ, ಸುಮ್ ಕೂತ್ಕೋ.
ಅವ್ವ ಅವ್ವ.
ಬಾಲ ಮಗ, ಬಾ ಒಳಿಕೆ.
ಹಾಂ, ಕಾವ್ಯ ಬಂದಿದ್ದಾಳಲ್ಲ, ಅಯ್ಯೋ ಶಿವನೇ.
ಇದಕ್ಕೆ ಮಗ ಮಾತಾಡ್ಸ್ಲಾ? ಅದಕ್ಕೆ ಸುಮ್ಮನೆ ನಿಂತ್ಕೊಬಿಟ್ಟೆ.
ಮಾತಾಡಿಸ್ತೀನವ್ವ, ಮಾತಾಡಿಸ್ತೀನಿ.
ಏನು ಅರುಣ್, ಏನು ಮದ್ವೆಗೆ ಹೇಳಲೇ ಇಲ್ಲ ನನಗೆ? ನಿನ್ ಮದ್ವೆ ಆಗಿರೋ ವಿಷಯ ನನಗೆ ಹೇಳಲೇ ಇಲ್ಲ. ಹಾಂ, ಅಷ್ಟು ಬೇಡವಾಗ್ಬಿಟ್ನ ನಾನು?
ಕಾವ್ಯ.
ಅಲ್ಲಕಲ, ಈಗ್ಲಾರ ಹೋಗಿದಲ್ಲ ಹೇಳ್ಬಿಟ್ಟು ಬರ್ಬೇಕಲ್ಲ ನಿನ್ ಮದ್ವೆ ಆಗದೆ ಅನ್ಬಿಟ್ಟು ಯಾಕೆ ಹೇಳ್ದಂಗೆ ಗೊತ್ತಿದ್ದಿ? ನೋಡಿಲ್ಲಿ ಪಾಪ, ಹುಡುಕ ಬಂದವ್ರು ನಿನ್ನ.
ಅವ್ವ, ಸ್ವಲ್ಪ ಟೀ ಮಾಡು, ತಲೆ ನೋವ್ತಾ ಇದೆ.
ಸರಿ ಆಯ್ತು, ಕುತ್ಕೊಂಡಿರು, ಮಾಡ್ಕೊ ಬರ್ತೀನಿ.
Kavya, Kavya please Kavya.
ಏಯ್, ಹೋಗೋ ಹಿಂದೆ. ನೋಡು, ನನ್ನ ಸುದ್ದಿಗೆ ಬರಬೇಡ ಇನ್ನು. ಇವತ್ತಿಗೆ ಲಾಸ್ಟು, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ ಇನ್ಮೇಲೆ.
Kavya please, Kavya please, ಅರ್ಥ ಮಾಡ್ಕೊ ನೋಡು, ಪ್ಲೀಸ್ ನೋಡು, ನನ್ನ ಯಾಕೆ ನೀನು ಅರ್ಥ ಮಾಡ್ಕೋತಾ ಇಲ್ಲ? ನೀನು ಏನಾಯಿತು ಅಂತ ನಿನಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಪ್ಲೀಸ್.
ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ನಿಜವಾಗ್ಲೂ ನೀನು ಈ ಥರ ಮೋಸ ಮಾಡ್ತೀಯ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ಕಣೋ. ಯಾವ ಥರ ನಂಬಿಕೆ ದ್ರೋಹ ಮಾಡಿಬಿಟ್ಟೆ ನೀನು. ಛೇ, ನಿಜವಾಗ್ಲೂ ನನಗೆ ಈ ಥರ ಮೋಸ ಮಾಡ್ತೀಯ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅರುಣ್.
ಆಯ್ತು ಬಿಡು, ಆಯ್ತು ಬಿಡು. ನಿನ್ ಕೊಟ್ಟು ಮಾತಾಡಿ ಏನು ಪ್ರಯೋಜನ? ಎಷ್ಟು ಮಾತಾಡಿದ್ರು ಅಷ್ಟೇ, ಕಾಲ ಮೀರೋಗಿದೆ.
ಅಯ್ಯೋ ಈ ಕಾವ್ಯ, ನಿನ್ನ ತಮ್ಮ ಹಂಗೆ ಮಾತ್ರ ಅನ್ಬೇಡ ಕಾವ್ಯ. ನೋಡು, ನೀನು ಬಿಟ್ಬಿಟ್ಟಿರೋಂಥ ಶಕ್ತಿ ನನಗಿಲ್ಲ. ನೋಡು, ನೀನು ಏನೇನೋ ಮಾತಾಡ್ಬೇಡ ನೀನು, ನನಗಂತೂ ತುಂಬ ನೋವಾಗುತ್ತೆ.
ನಿನ್ನ ನೋವಾರಾಗಲಿ ಏನಾದರೂ ಆಗಲಿ ನೋಡರುಣ್, ಇವತ್ತಿಗೆ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಇವತ್ತಿಗೆ ಮುಗ್ದೋಯ್ತು. ನಿಜವಾಗ್ಲೂ ನಾನು ಎಳ್ಳಿಗೆ ಬಂದಿದ್ದು ತುಂಬ ಒಳ್ಳೆ ಕೆಲಸ ಮಾಡಿದೆ. ಯಾಕೋ ಅಷ್ಟೊಂದು ಸುಳ್ಳು ಹೇಳ್ದೆ? ಊರಿಗೆ ನಾವು ದೊಡ್ಡ ಶ್ರೀಮಂತರು, ಅಷ್ಟಿದೆ ಇಷ್ಟಿದೆ, ನಾವು ದೊಡ್ಡ ಬಂಗ್ಲೆ ಇದೆ ಅಂತ ಎಲ್ಲ ಹೇಳ್ದೆ. ಇದೇನಾ ನಿಮ್ಮ ಬಂಗ್ಲೆ? ಇದೇನಾ? ಏನಕ್ಕೆ ಸುಳ್ಳು ಹೇಳ್ದೆ ನೀನು ನನಗೆ? ಯಾಕೋ ಸುಳ್ಳು ಹೇಳ್ದೆ ನೀನು? ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. 1 kg dry fruits ತಂದು ಕೊಡೋ ಯೋಗ್ಯತೆ ಇಲ್ಲ ನಿನಗೆ, ನೀನೇಂತ ದೊಡ್ಡ ಶ್ರೀಮಂತ ಅಂತ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. ನಾನು ದಡ್ಡಿ, ನಾನು ಅರ್ಥ ಆಗಲಿಲ್ಲ ನನಗೆ.
ಕಾವ್ಯ, ಏನು ಹೇಳ್ತಾ ಇದೀಯಾ? ನಾನು ಶ್ರೀಮಂತ ಅಲ್ಲ ಅಂದರೆ ನಾನು ಇಷ್ಟ ಆಗಲ್ವಾ ನಿನಗೆ? ಇಷ್ಟ ಆಗಲ್ವಾ ಹೇಳು?
ಏನು ಇಷ್ಟ ಆಗುತ್ತೆ? ಏನೋ ಇಷ್ಟ ಆಗುತ್ತೆ ಬೇರೆ ಬದನೆಕಾಯಿ ಏನು ಇಷ್ಟ ಆಗುತ್ತೆ ಹೇಳು? ನೀನು ಮಾಡಿರೋ ಮೋಸನ ನಾನು ಈ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಆ ಥರ ಮೋಸ ಮಾಡಿದ್ಯಾ. ನನ್ನ 3 ವರ್ಷದಿಂದ ಇಷ್ಟಪಟ್ಬಿಟ್ಟು ಈಗ ಯಾವ ಥರ ನೀನು ಇನ್ನೊಂದು ಹುಡುಗಿ ತಾಲಿ ಕಟ್ತೆ? ಯಾವ ಥರ ಕಟ್ತೆ ನೀನು?
ಸಿಚುವೇಶನ್ ಆ ಥರ ಇತ್ತು. ಪ್ಲೀಸ್ ನೀನು ಅರ್ಥ ಮಾಡ್ಕೊ. ನೋಡು, ನಾನೆಲ್ಲ ಬಿಡಿಸಿ ಹೇಳ್ತೀನಿ.
ಸಿಚುವೇಶನ್ ಸಾವಿರ ಇರಲಿ, ನಾನು ನಿನ್ನ ನೆನ್ಪರ್ಲಿಲ್ವಾ ಆ ಟೈಮಲ್ಲಿ? ನೆನ್ಪರ್ಲಿಲ್ವಾ ಅರುಣ್? ಬೇಡ ಅರುಣ್, ಬೇಡ. ನನಗೆ ಗೊತ್ತಾಗೋಗಿದೆ ಅಲ್ಲ, ನಾನು ನಿನ್ನ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ನಾನು. ಛೀ, ನೀನು ಈ ಥರದವನು ಅಂತ ಕನ್ಸು ಬನ್ಸಲು ಅಂದ್ಕೊಂಡಿರಲಿಲ್ಲ. ನಿನ್ನ ತುಂಬ ಒಳ್ಳೆಯವನು ಅಂತ ತಪ್ಪು ತಿಳ್ಕೊಬಿಟ್ಟಿದ್ದೆ ನಾನು.
ಕಾವ್ಯ ಪ್ಲೀಸ್, ಕಾವ್ಯ ಪ್ಲೀಸ್, ನೋಡು, ಇವಾಗ ಏನು ಮಾತಾಡಬೇಡ ನೀನು, ಸರಿನಾ? ಅಪ್ಪ ಅಮ್ಮ ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊಳ್ತಾರೆ. ಪ್ಲೀಸ್ ಕಾವ್ಯ ಪ್ಲೀಸ್, ನೋಡು, ಇವಾಗ ಏನು ಮಾತಾಡಬೇಡ ನೀನು. ಸ್ವಲ್ಪ ಹೊತ್ತಿರು, ಹೊರಗಡೆ ಹೋಗೋಣ. ಹೋಗಿ ಎಲ್ಲ ವಿವರವಾಗಿ ಹೇಳ್ತೀನಿ ನಿನಗೆ.
ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ಇವತ್ತಿಗೆ ನನಗೂ ನಿನಗೂ ಯಾವುದೇ ಸಂಬಂಧನೂ ಇಲ್ಲ, ಮುಗೀತು ಅಂತ ತಿಳ್ಕೊಬಿಡು. ನನ್ನ ಪಾಡಿಗೆ ನಾನು ಬಿಟ್ಬಿಡು. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ, ಅಷ್ಟೇನೆ. ಏನು ದಾರಿ ಅಂತಿದ್ದಾರೆ?
ಅದಾ, ಬರೋಕ್ಕೆ ದಾರಿ ಗೊತ್ತಾಗಲಿಲ್ಲ ಅಂತವ್ವ. ಬರಬೇಕಾದ್ರೆ ಬೇರೆ ಕಡೆ ಬಂದ್ಲಂತೆ, ದಾರಿ ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇದ್ದಾಳೆ.
ಅಲ್ಲಿ ಕೆರೆ ಏರಿ ಮೇಲೆ ಸ್ಟ್ರೈಟಾಗಿ ಬಂದ್ರೆ ನಮ್ಮ ಮನೆ ತಕ್ಕೆ ಬರ್ತದೆ ಕಣವೇ.
ಅವ್ವ, ಮನೆ ಯಾರು ತೋರಿಸ್ಕೊಟ್ಟಿದ್ದಿ ಇವಳಿಗೆ?
ಜಾವರಣ ಕರ್ಕ ಬಂದಿತ್ತು ಕಣಪ್ಪ, ಜಾವರಣ ಕರ್ಕ ಬಂದು ಮನೆ ತಗ ಬಿಟ್ಟೋಯ್ತು.
ಅವ್ವ, ಟೀ ಮಾಡ್ದಾ?
ಹ್ಞೂ, ಒಲೆ ಮ್ಯಾಗ ಮಡ್ಗಿನಿ ಕಲ ಮಗ, ಬಿಟ್ಕೋತೀನಿ.
ಹಾಂ, ಬುಟ್ಕ ಬರಗವ.
ನಾನು ಹೊರಡ್ತೀನಿ ನಾನು.
ಪ್ಲೀಸ್ ಕಾವ್ಯ, ಕಾವ್ಯ ನೋಡು, ನನ್ನ ಬಿಟ್ಟು ಹೋಗ್ಬೇಡ ಕಾವ್ಯ, ಕಾವ್ಯ.
ನಿನ್ನ ನಾಟಕನ ಇಲ್ಲಿಗಂಟ ನೋಡಿರೋ ಸಾಕು ಅರುಣ್. ಇನ್ಮೇಲೆ ನಿನ್ನ ಸವಸ ನನಗೆ ಬೇಡ. ನಿನ್ನ ಸುದ್ದಿ ನಾನು ಬರಲ್ಲ, ನನ್ನ ಸುದ್ದಿ ನೀನು ಬರಬೇಡ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಸತ್ತೋಯ್ತು.
ಕಾವ್ಯ, ಕಾವ್ಯ.
ಮಗ ತಗಲೆ.
ಅವ್ವ, ನೀನೇನಕ್ಕೆ ನನ್ನ ಮದುವೆ ಸುದ್ದಿ ಹೇಳ್ದೆ ನೀನು? ಏನಕ್ಕವ್ವ ಹೇಳ್ದೆ ನೀನು ನನ್ನ ಮದುವೆ ಸುದ್ದಿನ? ಛೇ, ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ನನ್ನ ಆಫೀಸಲ್ಲಿ ಯಾರ ಹತ್ರನೂ ಹೇಳಿರಲಿಲ್ಲ ಗೊತ್ತಾ?
ಅಲ್ಲಕಲ್ಲ, ಯಾವತ್ತಿರು ಒಂದಿದ್ದು ಗೊತ್ತಾಗ್ನೇಬೇಕು. ಅದಲ್ದ ನಾನು ನಿನ್ನ ಹೇಳಕ್ ಹೋಗಿಲ್ಲ ಕಣಪ್ಪ, ನಾನೇ ಕೇಳೋಣ, ಅವಳೇ ಹೇಳಿದ್ದು. ನಿಮ್ಮ ಸೊಸೆ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದೆ ನಾನು, ಅರುಣನ ಫ್ರೆಂಡು ಅಂತ ಅಂದ್ಲು ಕಲೆ. ಯಾಕೆ, ಏನಾಯ್ತು ಈಗ?
ಅವ್ವ, ಏನೂ ಇಲ್ಲ ಬಿಡವ್ವ, ಸುಮ್ಮನೆ ನಮ್ಮನ್ನ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ನೀವು. ಛೇ, ನನ್ನ ಮದುವೆನೇ ಆಗಬಾರ್ದಾಗಿತ್ತು ನಾನು.
ಅಯ್ಯಯ್ಯ.
ಎರ್ತಿಯನ್ನ ತಪ್ಪಿಸ್ಕೊಳಕದ್ಲ ಕೊಲ ಕುಡಿ ಕಾಪಿ. ಎರ್ತಿಯನ್ನ ತಪ್ಪಿಸ್ಕೊಳಕದ್ಲ ಬಕ್ಕಾಡು ಉತ್ತರ ಕದೆ ಕಟ್ಟ ತಪ್ಪಕದ್ಲ ಹಂಗೆ ಕಲ ಯಾವತ್ತಿದ್ರು ಅವಳು ನೀನು ಇರ್ತೀನಿ ನೀನು ಇರ್ತೀನಿ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಇದು ಮಾಡ್ತೀಯ ನೀನು. ನೀನು ಒಳ್ಳೆ ಸರಿ ಬಿಡ್ಲ. ಯಾಕೆ ಹೇಳು ಹೇಳು, ನಿಮ್ಮ ಆಫೀಸ್ನವ್ರಿಗೆ ಕರ್ಕೊಂಡು ಹೋಗು, ಎಲ್ಲ ಪರಿಚಯ ಮಾಡಿಸು, ಅವಳಿಗೂ ಸಂತೋಷ ಆಯ್ಕಿಲ್ವಾ? ಅದು ಬಿಟ್ಟು ಒಳ್ಳೆ ಹಾಡ್ಬಾರ್ದು ಅವತಾರ ಆಡ್ತೀಯಲ್ಲ. ಹೊಲ ಕಾಪಿ ಕುಡಿ, ಅದಕ್ಕೆ ಎದ್ದೆ.
ನಂಗೆ ಯಾವ ಕಾಫಿನೂ ಬೇಡ, ಯಾವ ಟೀಯೂ ಬೇಡ. ನಾನು ಹೋಗ್ತೀನಿ, ನಾನು ಬರ್ತೀನಿ ಇರು ನಾನು.
ಅರುಣ ಲೇ, ಅಯ್ಯೋ ಟೀ ಮಾಡ್ಕೊಂಡ್ಬಿಟ್ಟಿದ್ ಏನ್ ಬಂತು ಮಲಗ್ರ? ಇಲ್ಲ ಮಲಗ್ರ ಬಂದ ನಂಗೆ ಆಡ್ತಾನಲ್ಲಿ ಇವ್ನಿಗೆ ಏನ್ ಬಂದಿರೋದು ಕೇಳು. ಅಯ್ಯೋ ಅದೇನ್ ಬುದ್ಧಿ ಕಲ್ತಿದ ಕಣೆ.
ಎಲ್ಲಿ ಅವನು?
ಈಗ ತಾನೇ ಆಚೆಗೆ ಬರ್ನಿಲ್ವಾ?
ಅದೇನೋ ಬಡ್ಡೆ ಎಲ್ಲ ಕೈಗೆ ಸಿಗಕ್ಕಿಲ್ಲ ಅಂತ ಹೋಗತ್ತಾಗೆ. ಏನಂಗಾಡೋಣ ಕಾಣಕತ್ತೆ. ಏನು ಇವನೇ ಸರಿಯಾ? ಹೊಲ್ತ ಕರ್ಕೊ ಹೋಗಿದೆ, ತೋರ್ಸ್ಕೊ ಬಂದಿನಿ ಎಲ್ಲನೂ. ಹಂಗೆ ಒಂದು ಗದ್ದೆಗೆ ನೀರನ್ನು ಹಾಯಿಸ್ಲಾ ಅಂದ್ಬಿಟ್ಟು ಹಾಯ್ಸಿಸ್ದೆ. ಹಾಯಿಸ್ಲಿ ಒಂಚೂರು ಕಲ್ತ್ಕೊಳ್ಳಿ ಅಂದ್ಬಿಟ್ಟು.
ಕಲೀಲಿ ಕಲೀಲಿ ಸುಮ್ಕಿರು, ಏನ್ ಸಣ್ಣ ಮಗ ಅಲ್ಲ, ಕಲಿದಾನೆ.
ಯಾರ್ಲೇ ಮನೆಗೆ ಯಾರು ಬಂದಿದ್ರಾ?
ಹ್ಞೂ ಬಂದಿದ್ರಲ್ಲ, ಅದ್ಯಾವುದೋ ಬೆಂಗಳೂರಿಂದ ಹುಡುಗಿ, ಇವನ್ ಜೊತೆ ಕೆಲಸ ಮಾಡೋ ಹುಡುಗಿ ಬಂದಿತ್ತು ಕಣ್ಮರಿಯ.
ಹುಡುಗಿ ಬಂದಿದ್ಲು?
ಹ್ಞೂ ಜೊತೆ ತೀರ ಕೆಲಸ ಮಾಡೋದಂತೆ ಒಂದೇ ಆಫೀಸಲ್ಲಿ. ಮದ್ವೆ ಆಗದಂತ ಗೊತ್ತಾಗಿ ಬಂದಿದ್ದು ಮಾತಾಡ್ಸ್ಕೊಂಡು ಹೋಗ್ತೇನೋ.
ಓ ಪಟೇಲಪ್ಪರ ಅಂದ್ರು ಯಾವುದೋ ಹುಡುಗಿ ವಿಚಾರಿಸ್ಕೊಂಡು ಬಂದಿತ್ತು ಅಂತ. ಓ ಬಂದಿದ್ಲ ಹಂಗಾರೆ?
ಹ್ಞೂ ಬಂದಿದ್ಲು.
ಸಿಕ್ಕುದ್ನ ಅರುಣ?
ಬಂದಿದ ಹೆಣ್ಣು ಹೋಯ್ತು, ಕಳ್ಸಕ್ಕೇನೋ ಹೋದ.
ಏ ಹುಟ್ ಸೋಂಬೇರಿ ನನ್ನ ಮಗ, ಒಂದು ಗದ್ದೆಗೆ ನೀರು ಹಾಯ್ಸಕ್ಕಾಗ ನೀವಲ್ಲ ಅವನು. ಈ ಬಡ್ಡೆತವೆಲ್ಲ ಇವು ವ್ಯವಸಾಯ ಮಾಡ್ದಂಗೆ ಆಯ್ತಾ?
ಅಯ್ಯೋ ನೀವು ಸರಿ ಬಿಡಿ, ತಗೊಳ್ಳಿ ಕಾಪಿ ಯಾರಾಯ್ತು ಕುಡೀರಿ, ಕಾಪಿ ಕಾಯ್ಸ್ಕೊಂಡ್ಬಿಟ್ಟು ಓಡೋದ.
ಕುಡಿಲಿ ಅವೆಣ್ಗೆ ಏನಾರು ಕೊಡುವೆ, ಕಾಪಿ ಗಿಪಿ ಊಟ ಗಿಟ ಏನಾರೇ.
ಅಯ್ಯೋ ಇರು ಇರು ಒಂದೇ ಇದ್ದವ ಸೀಟೆವು ಹೋಯ್ತೀನಿ ಅಂದ್ಬಿಟ್ಟು ಓದೋಕ ತಾಕಿ.
ಹೇಳಿನಿ ಅಕ್ಕೆಯ, ನೀನು ಅಚ್ಚುಕಟ್ಟಾಗಿ ನಗ್ ನಗಿತಾ ಬೆಣ್ಣ ಕರ್ಕೊಂಡೋಗಲ್ಲಿ ಇಸ್ಕೊಳ್ಳಿಲ್ಲ ಅಂದ್ರೆ ಇಲ್ಲೇ ಇರ್ಬೇಕಾಯ್ತದೆ ಅಂತ ಎದುರುಸ್ಕಿ ಅಡ್ಗಿವ್ನಿ. ಆಯ್ತು ಹೋಯ್ತೀನಿ ಮನೆ ಮಾಡ್ಕೊಂಡು ಅಂತ ಅಂದವನೆ. ಅಲ್ಲಿಗೆ ಹೋಗಿ ಕರ್ಕೊಂಬರೋದ ಬೆಣ್ಣ.
ಉಂಕರ್ ಬನ್ನಿ, ಅವನಂತವ ಇವಳು ಅಂತವ ಯಾಕೆ ಕರ್ಕ ಬಂದ್ಬಿಟ್ಟು ಇವ್ನು ಯಾವಾಗ ಹೋದನ್ ಕೇಳ್ಬಿಟ್ಟು ಜೊತೆ ಕಳ್ಸಕ್ಕಾಯ್ತದೆ.
ನಾಕು ಹಂಗೆ ಮಾಡೋಕ್ಕಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.